ಅದು ಚಿಂತಾಮಣಿ ನಗರದ ಪ್ರಮುಖ ರಸ್ತೆ, ರಾಷ್ಟ್ರೀಯ ಹೆದ್ದಾರಿಯೂ ಹೌದು. ಹಾಗಾಗಿಯೇ ಈ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಪಡಿಸಲು ನಗರ ವ್ಯಾಪ್ತಿಯಲ್ಲಿ ಒತ್ತುವರಿಯಾಗಿರುವ ಕಟ್ಟಡಗಳ ತೆರವಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಯಿತು. ಆದರೆ ಆಗಿನ ಜನಪ್ರತಿನಿಧಿಗಳಾಗಿದ್ದವರು ಮತ ಬ್ಯಾಂಕ್ ರಾಜಕೀಯದ ಹಿನ್ನೆಲೆಯಲ್ಲಿ ಒತ್ತುವರಿ ತೆರವುಗೊಳಿಸಲು ಆಸಕ್ತಿ ತೋರಲಿಲ್ಲ. ಪರಿಣಾಮ ಒತ್ತುವರಿ ತೆರವು ಎಂಬ ಕನಸು ಕನಸಾಗಿಯೇ ಉಳಿದಿತ್ತು. ಆದರೆ ಈಗ ಕಾಲ ಬದಲಾಗಿದೆ, ಜನಪ್ರತಿನಿಧಿಗಳು ಬದಲಾಗಿದ್ದಾರೆ. ಮತ ಬ್ಯಾಂಕ್ ರಾಜಕೀಯಕ್ಕಿಂತ ಜನರ ಹಿತವೇ ಮುಖ್ಯ ಎಂದು ಭಾವಿಸಿರುವ ಹಾಲಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ನಗರಸಭೆ ಪೌರಾಯುಕ್ತ ಚಲಪತಿ ಅವರಿಗೆ ಫುಟ್ಪಾತ್ ತೆರವು ಕಾರ್ಯಾಚರಣೆಯ ಸಂಪೂರ್ಣ ಅಧಿಕಾರ ನೀಡಿದ್ದಾರೆ. ಹಾಗಾಗಿಯೇ ಬೆಂಗಳೂರು ರಸ್ತೆಯ ಫುಟ್ಪಾತ್ ತೆರವು ಮಾಡುವ ಮೂಲಕ ಆರಂಭವಾದ ತೆರವು ಕಾರ್ಯಾಚರಣೆ ಇದೀಗ ಎಂಜಿ ರಸ್ತೆ ತೆರವಿನವರೆಗೂ ಬಂದು ಮುಟ್ಟಿದೆ. ಬೆಂಗಳೂರು ರಸ್ತೆಯ ಫುಟ್ಪಾತ್ ತೆರವು ಮೂಲಕ ಚಿಂತಾಮಣಿ ನಗರದ ಫುಟ್ಪಾತ್ ತೆರವು ಕಾರ್ಯಾಚರಣೆ ಆರಂಭವಾಗಿದ್ದು, ಚೇಳೂರು ರಸ್ತೆ ಪೂರ್ಣಗೊಳಿಸಿ ಇದೀಗ ಇಂದು ಎಂಜಿ ರಸ್ತೆ ತೆರವು ಮಾಡಲಾಯಿತು. ಎಂಜಿ ರಸ್ತೆ ರಾಷ್ಟ್ರೀಯ ಹೆದ್ದಾರಿ 234ಕ್ಕೆ ಸೇರಿದ್ದು, ಈ ರಸ್ತೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಕಳೆದ 80 ವರ್ಷಗಳಿಂದ ಚಿಂತಾಮಣಿ ನಗರದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಒತ್ತುವರಿ ಮಾಡಿಕೊಂಡು ಕಟ್ಟಡ ನಿರ್ಮಿಸಿಕೊಂಡಿರುವ ಕೆಲವರು ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿ ಪರಿಣಮಿಸಿದ್ದಾರೆ.
ಮೊದಲನೇದಾಗಿ ಎಲ್ಲ ಚಿಂತಾಮಣಿ ನಾಗರಿಕರಿಗೂ ನಾನು ಧನ್ಯವಾದಗಳನ್ನು ಇಷ್ಟಪಡ್ತೇನೆ. ಯಾಕಂದ್ರೆ ನಗರಸಭೆ ಕರೆಗೆ ನೀವು ಹೋಗ್ಬಿಟ್ಟು ಒತ್ತುವರಿನ ತಮ್ಮ ತಾವೇ ತೆರವುಗೊಳಿಸ್ಕೊಂಡಿದ್ದೀರಾ. ಕೆಲವೊಂದು ಜನ ತೆರವುಗೊಳಿಸ್ಕೊಂಡಿಲ್ಲ, ಅದು ನಗರಸಭೆಯಿಂದ ನಾವು ತೆರವು ಮಾಡ್ತಾ ಇದ್ದೇವೆ. ಸೊ ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಸುಮಾರು ಫುಟ್ಪಾತ್ ಅನ್ನು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಒಂದು 4 ಜನ ಈಗಾಗಲೇ ಪ್ರಾಣಿ ಅಪಾಯ ಆಗಿದೆ, ಸತ್ತೋಗಿದ್ದಾರೆ. ಸೊ ಅದರಿಂದ ಯಾರೇ ಕೇಳಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಕಡೆ ಒಟ್ಟು ತೋರಿಸ್ತಾ ಇದ್ರು. ಸೊ ಅದರ ಒಂದು ಮುಂದುವರೆದ ಭಾಗವಾಗಿ ನಾವು ಈಗಾಗಲೇ ಒತ್ತುವರಿ ತೆರವು ಮಾಡ್ಲಿಕ್ಕೆ ನಾವು ಕೈಗೆಟ್ಟಿಕೊಂಡಿದ್ದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆ ಅಧ್ಯಕ್ಷ ಆದೇಶದಂತೆ ನಾವು ನಗರದ ಒತ್ತುವರಿಯನ್ನು ತೆರವುಗೊಳ್ಳಲು ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರು ರಸ್ತೆ ಮತ್ತು ಚೇಳೂರು ರಸ್ತೆಯನ್ನ ನಾವು ಒತ್ತುವರಿಯನ್ನ ಈಗಾಗಲೇ ತೆರವುಗೊಳಿಸಿದ್ದೀವಿ. ಅದಕ್ಕೆ ಅನುದಾನ ಸಹ ನಮ್ಮಲ್ಲಿ ಲಭ್ಯವಿದೆ. ಲಭ್ಯವಿರೋ ಅನುದಾನದಲ್ಲ ಈಗಾಗಲೇ ನಾವು ಸಾರ್ವಜನಿಕರಿಗೆ ಫುಟ್ಪಾತ್ ಮಾಡ್ಕೊಳ್ಳೋಕೆ ಸಹ ನಾವು ಮುಂದಾಗ್ತಾ ಇದ್ದೇವೆ. ಅದೇ ರೀತಿಯಾಗಿ MG ರಸ್ತೆಯಲ್ಲಿ ಈಗಾಗಲೇ ತಾವು ಗಮನಿಸ್ತಾ ಇರ್ಬೋದು, ನಾವು ಫುಟ್ಪಾತ್ ಅನ್ನ ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದ್ದೇನೆ, ಯಾವುದೇ ಬಿಲ್ಡಿಂಗ್ಸ್ ಅಲ್ಲ, ಫುಟ್ಪಾತ್ ಪಾದಚಾರಿಗಳು ಓಡಂತ ರಸ್ತೆಯನ್ನ ನಾವು ಒತ್ತುವರಿ ಮಾಡ್ಕೊಂಡಿದ್ದು ತೆರವು ಮಾಡ್ತಾ ಇದ್ದೇವೆ. ಕೆಲವೊಂದು ಕಟ್ಟಡಗಳು ನ್ಯಾಯಾಲಯದಲ್ಲಿದ್ದಾವೆ ಅಂತ ಹೇಳಿದರೆ ಇದು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾಗೆ ಬರುತ್ತೆ. ಸೊ ಅವರು ನಮಗೆ ಒಂದು ಪತ್ರ ಬರೆದಿದ್ದು, ನಮ್ಮ ನ್ಯಾಷನಲ್ ಹೈವೇಸ್ ಅಲ್ಲಿ ಹಾದು ಹೋಗುವಂತ ಇದರಲ್ಲಿ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಏನಿದೆ ಅದನ್ನ ದಯವಿಟ್ಟು ನೀವು ತೆರವು ಮಾಡ್ಕೊಡಿ ಅಂತ ಹೇಳಿದ್ರೆ, ಅದ್ರ ಒಂದು ತೆರವು ಮಾಡ್ಕೊಡಿ ಒಂದು ಇದ್ರ ಮೇಲೆ ನಾವು ಜಂಟಿ ಕಾರ್ಯಾಚರಣೆ ಮಾಡ್ತಾ ಇದೀವಿ. ಅವ್ರನ್ನ ಸಹಕಾರ ಕೊಡ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನ ಈಗಾಗಲೇ ನಾವು ಇತ್ಯರ್ಥಪಡಿಸ್ಕೊಳ್ಳಿಕ್ಕೆ ಅವರು ನಾವು ಜಂಟಿಯಾಗಿ ಸಹ ಹೋರಾಟ ಮಾಡ್ತಾ ಇದೀವಿ, ಕಾನೂನು ಹೋರಾಟ. ಸೊ ಅದು ಕ್ಲಿಯರ್ ಆದ ತಕ್ಷಣ ಮುಂದಿನ ಒಂದು ಪ್ರೊಸೀಡಿಂಗ್ಸ್ ಏನೈತೆ ನೋಡ್ಕೊಂಡು ಆ ಕಟ್ಟಡಗಳನ್ನ ತೆರವು ಮಾಡಿಸಿ ಜೋಡಿ ರಸ್ತೆ ಮಾಡ್ಲಿಕ್ಕೆ ನಗರಸಭೆ ಬದ್ಧವಾಗಿರ್ತದೆ.
ನ್ಯಾಷನಲ್ ಹೈವೇ ಅವರ ಸಹಕಾರದೊಂದಿಗೆ.
ಒತ್ತುವರಿಯಿಂದಾಗಿ ಕಿರಿದಾದ ರಸ್ತೆಯಾಗಿದ್ದು, ಕಿರಿದಾದ ರಸ್ತೆಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತ ಸಂಭವಿಸಿ ಅಮಾಯಕರ ಜೀವ ಹಾರಿ ಹೋಗುತ್ತಿದೆ. ಇದನ್ನ ಕಂಡ ನಗರಸಭೆ ಪೌರಾಯುಕ್ತ ಚಲಪತಿ ಫುಟ್ಪಾತ್ ತೆರವುಗೊಳಿಸಲು ಮುಂದಾಗಿದ್ರು. ಆರಂಭದಲ್ಲಿ ಬೆಂಗಳೂರು ರಸ್ತೆ ಮತ್ತು ಚೇಳೂರು ರಸ್ತೆ ಫುಟ್ಪಾತ್ ಒತ್ತುವರಿ ತೆರವು ಮಾಡಿ ಇಂದು ಎಂಜಿ ರಸ್ತೆ ತೆರವಿಗೆ ಸಿದ್ಧತೆ ಮಾಡಿಕೊಂಡು ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಹಾಕಲಾಗಿತ್ತು. ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ಸಮಕ್ಷಮದಲ್ಲಿ ಫುಟ್ಪಾತ್ ತೆರವುಗೊಳಿಸಲಾಯಿತು. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಿಂದ ಬಾಗೇಪಲ್ಲಿ ವೃತ್ತದವರೆಗೂ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎಂಜಿ ರಸ್ತೆ ಕಳೆದ ಹಲವು ದಶಕಗಳಿಂದ ಬೇರು ಬಿಟ್ಟಿರುವ ಅಂಗಡಿ ಮುಂಗಟ್ಟುಗಳು ತೆರವುಗೊಳಿಸಿದ್ರೆ ಮತ ಬ್ಯಾಂಕಿಗೆ ಹೊಡೆತ ಆಗುತ್ತದೆ ಎಂಬ ಉದ್ದೇಶದಿಂದ ಈ ಹಿಂದಿನ ಜನಪ್ರತಿನಿಧಿಗಳು ಫುಟ್ಪಾತ್ ತೆರವುಗೊಳಿಸದೆ ನಿರ್ಲಕ್ಷ್ಯ ಮಾಡಿದ್ರ. ಪ್ರಸ್ತುತ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅಧಿಕಾರಾವಧಿಯಲ್ಲಿ ಎಂಜಿ ರಸ್ತೆ ಸೇರಿದಂತೆ ಬೆಂಗಳೂರು ರಸ್ತೆ, ಚೇಳೂರು ರಸ್ತೆ, ನಗರದ ಎಲ್ಲಾ ರಸ್ತೆಗಳ ಫುಟ್ಪಾತ್ ತೆರವುಗೊಳಿಸಲಾಗುತ್ತಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ 234 ಹಾದು ಹೋಗಿರುವ ಎಂಜಿ ರಸ್ತೆ ವಿಚಾರಕ್ಕೆ ಬರುವುದಾದರೆ, ಜಿಲ್ಲಾ ಕೇಂದ್ರ ಚಿಕ್ಕಬಳ್ಳಾಪುರ ನಗರ ವ್ಯಾಪ್ತಿಯಲ್ಲಿ ಎಂಜಿ ರಸ್ತೆ ತೆರವು ಮಾಡಲಾಗಿದೆ. ಅದೇ ಮಾರ್ಗದ ಮುಂದೆ ಬರುವ ಶಿಡ್ಲಘಟ್ಟದಲ್ಲಿಯೂ ಎಂಜಿ ರಸ್ತೆ ಒತ್ತುವರಿ ತೆರವು ಮಾಡಲಾಗಿದೆ. ಅಲ್ಲದೆ ಚಿಂತಾಮಣಿಯಿಂದ ಮುಂದೆ ಇರುವ ಶ್ರೀನಿವಾಸಪುರದಲ್ಲಿಯೂ ಎಂಜಿ ರಸ್ತೆಯ ಒತ್ತುವರಿ ತೆರವು ಮಾಡಿ ವಿಶಾಲ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಆದರೆ ಚಿಂತಾಮಣಿಯಲ್ಲಿ ಮಾತ್ರ ಎಂಜಿ ರಸ್ತೆ ಇನ್ನೂ ತೆರವಾಗಿಲ್ಲ. ಹಾಗಾಗಿ ಇಂದು ಎಂಜಿ ರಸ್ತೆಯ ಫುಟ್ಪಾತ್ ಒತ್ತುವರಿ ತೆರವು ಮಾಡುವುದಕ್ಕೂ ಮುನ್ನ ನಗರಸಭೆ ಪೌರಾಯುಕ್ತ ಚಲಪತಿ ಅವರು ಜಿಲ್ಲಾಧಿಕಾರಿ ರವೀಂದ್ರ ಅವರೊಂದಿಗೆ ಚರ್ಚಿಸಿ ಅವರ ಆದೇಶದಂತೆ ಎಂಜಿ ರಸ್ತೆಯ ಎಲ್ಲಾ ಅಂಗಡಿ ಮಾಲೀಕರಿಗೆ ನೋಟಿಸ್ ನೀಡುವ ಜೊತೆಗೆ ಆಟೋದಲ್ಲಿ ಪ್ರಚಾರ ಮಾಡಿ ಎಂಜಿ ರಸ್ತೆಯ ಫುಟ್ಪಾತ್ ಒತ್ತುವರಿ ತೆರವು ಮಾಡಿದ್ರ. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಅಡಿಷನಲ್ ಎಸ್ಪಿ, ಡಿವೈಎಸ್ಪಿ ಮುರಳೀಧರ್, 4 ಸರ್ಕಲ್ ಇನ್ಸ್ಪೆಕ್ಟರ್, 8 ಮಂದಿ ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ 80ಕ್ಕೂ ಹೆಚ್ಚು ಪೊಲೀಸರನ್ನ ಭದ್ರತೆಗಾಗಿ ನಿಯೋಜಿಸಲಾಗಿತ್ತು. GL Shankar, CTV news.